ಈ ಒಂದು ದಿನ ನಮ್ಮ ಊಡಲ ಭಾಗದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಸಿದ್ದರಾಮಯ್ಯನವರ ಪರವಾಗಿ ನಾವೆಲ್ಲ ಕೋಲಾರದಲ್ಲಿ ಜಿಲ್ಲೆಯಲ್ಲಿ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ ಆದರೆ ನಿನ್ನೆ ರಾತ್ರಿ ಒಂಬತ್ತು ಗಂಟೆಯಲ್ಲಿ ನಮ್ಮ ಕೆ ಎಚ್ ಮಹೇಬರು ನಮ್ಮ ಡಿ ಕೆ ಸಾಹೇಬರು ಮೂಡಲ ಭಾಗದಿಂದ ಮೂಡಲ ಭಾಗಲಲ್ಲೇ ಮೊದಲಿಗೆ ಅಲ್ಲಿ ಮಾಡಿ ಅಂತ ಹೇಳಿದ್ರು ಆದರೂ ಒಂಬತ್ತು ಗಂಟೆಯಲ್ಲಿ ನಮ್ಮ ಬಂದವನ್ನ ನಮ್ಮ ಚನ್ನಪತಿಯವ್ರನ್ನ ನಮ್ಮ ಮಾರಪ್ಪನ ನಮ್ಮ ಸದಾಶಿವನ್ನ ನಮ್ಮ ಬೆರಿನ ನಮ್ಮ ಚಿನ್ನಪ್ಪ ನಮ್ಮ ಬಣ್ಣ ಎಲ್ಲರ ರಾತ್ರಿ ಮೂಲ ಮಾತಾಡಿ ನಾವು ಪೊಲೀಸ್ ಅವ್ರ ರಿಕ್ವೆಸ್ಟ್ ಮಾಡ್ಕೊಂಡ್ವಿ ಪೊಲೀಸ್ ಅವರು ಸಾರ್ ಸ್ಟಾಪ್ ಆಗುತ್ತೆ ಬಿಟ್ಟು ಹದಿನೈದು ದಿನ ಸಮಯ ಕೊಟ್ಟರು ನಮಗೆ ನಮ್ಗೆ ಯಾರು ಜನಕ್ಕೆ ತೊಂದರೆ ಮಾಡಲ್ಲ ಬರೀ ಹದಿನೈದು ನಿಮಿಷ ನಾನು ಮುಗಿಸ್ತೀನಿ ಅಂತ ಹೇಳಿ ರಾತ್ರಿ ಡಿಸೈಡ್ ಮಾಡಿ ಸುಮಾರು ನೂರಾರು ಜನ ನಾವು ಸೇರಿ ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ನಮ್ಮ ಕಿಸಾನ್ ಶೆಲ್ ಆಗ್ಬೋದು ಯೂತ್ ಕಾಂಗ್ರೆಸ್ ಆಗ್ಬೋದು ಆಗ್ಬೋದು ನಮ್ಮ ಸ್ಟೂಡೆಂಟ್ಸ್ ಎಲ್ಲರೂ ನಾವೆಲ್ಲ ಒಟ್ಟಿಗೆ ಸೇರಿ ಇವತ್ತು ನಮ್ಮ ಮುಲ್ಬಾಗಲ್ ತಹಸೀಲ್ದಾರ್ ಅವರಿಗೆ ನಾವೊಂದು ಕೊಟ್ಟು ಕೂಡಲೇ ಈ ಭ್ರಷ್ಟ ಈ ಬೀಚ ಈ ಡೌಲರನ್ನ ವಜಾ ಮಾಡಬೇಕಂತ ಹೇಳಿ ನಾವು ಮಾನ್ಯ ರಾಷ್ಟ್ರಪತಿಗೆ ನಾವು ತಾಯ್ದ ಮುಖಾಂತರ ಮನವಿ ಮಾಡಿದೀವಿ ಯಾಕಂದ್ರೆ ಒಬ್ಬ ಇಷ್ಟಾವಂತ ಕಾಂಗ್ರೆಸ್ ಕಾರ್ಯಕರ್ತರಾಗಿ ಇಷ್ಟಾವಂತ ಹಿಂದುಳಿದ ವರ್ಗದ ಒಬ್ಬ ಇಷ್ಟಾವಂತ ಸಿದ್ದರಾಮಯ್ಯ ವ್ಯಕ್ತಿ ಇವತ್ತು ಒಳ್ಳೆ ಒಳ್ಳೆ ಯೋಜನೆ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಅವರು ಇವತ್ತು ಬಡವರೇನಾದ್ರು ಅನ್ನ ಭಾಗ್ಯ ಆಗ್ಬೋದು ಪ್ರತಿಯೊಂದು ಸುಮಾರು ಹೇಳಕ್ ಹೋದ್ರೆ ಇನ್ನೂ ಅರ್ಧ ಗಂಟೆ ಆಗತ್ತೆ ಅಷ್ಟು ಭಾಗ್ಯಗಳು ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಇವತ್ತು ಎಷ್ಟೋ ಜನ ಅವ್ರ ರಿಸಲ್ಟ್ ಬದುಕ್ತಾ ಇದ್ದಾರೆ ಅಂತವ್ರ ಮೇಲೆ ಯಾರೋ ಕೂಡ ಕಂಪ್ಲೇಂಟ್ ಕೊಟ್ಟ ತಕ್ಷಣ ಕೊಟ್ಟಿದ್ದು ದಿನಾನೇ ಅವ್ರ ಮೇಲೆ ಆ್ಯಕ್ಷನ್ ತಕೊಳಕೆ ಏನ್ ಅಷ್ಟು ಅರ್ಜೆಂಟ್ ಏನಿತ್ತು ಬೇರೆವ್ರೆಲ್ಲ ಆರು ತಿಂಗಳಾಗಿದೆ ಎಂಟು ತಿಂಗಳ ಆಗಿದೆ ವರ್ಷ ಆಗಿದೆ ಐದು ವರ್ಷ ಆಗಿದೆ ಅಂತವ್ರಿಗೆಲ್ಲ ನೀವು ಆರ್ಡರ್ ಮಾಡಲಿಲ್ಲ ಇವ್ರ ಮೇಲೆ ಆಗ್ತಾ ಕ್ರಮ ಕೈಗೊಳ್ಳಿ ಅಂತ ಸಿದ್ದರಾಮಯ್ಯ ಮೇಲೆ ಯಾಕೆ ತಗೋಬೇಕು ನಮ್ಮ ಕರ್ನಾಟಕದಲ್ಲಿ ನೂರ ಮೂವತ್ತಾರು ಶಾಸಕರು ಇದ್ದಾರೆ ಇಂಡಿಪೆಂಡೆಂಟ್ ಮೂರು ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ ಸುಮಾರು ನೂರ್ ನಲ್ವತ್ತು ಶಾಸಕರು ಇರುವಂತ ನಮ್ಮ ಸರ್ಕಾರ ನೀವು ಬೀಳ್ಸಕ್ಕಾಗತ್ತಾ ನಾನು ಬಿಜೆಪಿ ಬಗ್ಗೆ ಮಾತೇಳ್ತೀನಿ ದಯವಿಟ್ಟು ನಿಮ್ಮಿಂದ ಆದ್ರೆ ಅಧಿಕಾರ ಒಳ್ಳೇದು ಮಾಡಿ ಜನರಿಗೆ ಒಳ್ಳೇದು ಮಾಡ್ತಾರೋ ಕರ್ನಾಟಕ ರಾಜ್ಯಕ್ಕೆ ಇದು ತೊಂದರೆ ಹೇಳಿ ನಾನು ಮತ್ತೆ ನಮ್ಮ ಬಿಜೆಪಿ ನಾಯಕರಿಗೆ ಮನೆ ಮನವಿ ಮಾಡ್ತಾ ಇದ್ದೀನಿ ಇವತ್ತು ನಮ್ಮ ವಿಜಯಂದ್ರಾಮ ಶಾಸಕ ಕರ್ಕೊಂಡಾಗೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡೋದು ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು ರಾಜೀನಾಮೆ ಕೊಡ್ಬೇಕಾಗಿರೋದು ಎಮ್ ಎಲ್ ಎಲ್ಲ ನೀವು ರಾಜೀನಾಮೆ ಮಾಡ್ಬೇಕು ಯಾಕಂದ್ರೆ ನೀವು ನೀವು ಮಾಡುವ ದರಿದ್ರೆ ಅಂದ್ರೆ ಇವತ್ತು ನಮ್ಮ ಕರ್ನಾಟಕ ನಮ್ಮ ರಾಜ್ಯ ಸರ್ಕಾರ ಈಗ ಆಗಿರೋದು ದಯವಿಟ್ಟು ನಾನು ಈಗಾಗಲೇ ನಮ್ಮೆಲ್ಲ ನಮ್ಮ ನಾಯಕರು ಮಾತಾಡುತ್ತಾರೆ ನಮ್ಮ ಎಲ್ಲರೂ ಮಾತಾಡಿದ್ದಾರೆ ನಾನು ಎರಡೇ ಮಾತಾಡ್ತೀನಿ ದಯವಿಟ್ಟು ನಾನು ವಿರುದ್ಧವಾಗಿ ನಮ್ಮ ಸಿದ್ದರಾಮೆ ಮೇಲೆ ಕ್ರಮ ಕೈಗೊಂಡಿರುವಂತ ನಮ್ಮ ಗೌರ್ನರ್ ಅನ್ನು ಕೂಡಲೇ ಕೇಂದ್ರ ಸರ್ಕಾರ ವಜಾ ಮಾಡಬೇಕು ಇಲ್ಲಿ ಅಂತ ಅಂತೇಳಿ ನಾನು ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ಮನವಿ ಮಾಡಿಕೊಳ್ಳುತ್ತಾ ಇಲ್ಲಿಗೆ ಬಂದೆಲ್ಲ ನನಗೆ ಸಹಕಾರ ಎಲ್ಲ ನಮ್ಮ ನಾಯಕರಿಗೂ ನಮ್ಮ ಯುವ ನಾಯಕರಿಗೂ ನಮಸ್ಕಾರ ಹೇಳುತ್ತಾ ನನ್ನ